ರವಿ ಸ್ಕೂಟರ್ ಗ್ಯಾರೇಜ್ ಇದು ಬಂದು ನಮ್ಮ ಆನೇಕಲ್ಲಿನ ಚಂದಾಪುರ ಮಾರ್ಗದಲ್ಲಿ ಬರುವಂತಹ ಇದೊಂದು ರಸ್ತೆಯಲ್ಲಿ ನೋಡಿ, ಹಳ್ಳ ಎಷ್ಟು ಬಿದ್ದಿದೆ, ನೀರೆಲ್ಲ ನಿಂತಿದೆ. ಇಲ್ಲಿ ಪ್ರತಿನಿತ್ಯ 4ರಿಂದ 5 ಜನ ಬಿದ್ದೇ ಬೀಳ್ತಾರಂತೆ. ರಾತ್ರಿ ಹೊತ್ತಂತೂ ನಿಜವಾಗ್ಲೂ ಎಷ್ಟು ಜನ ಬೀಳ್ತಾರೋ ಗೊತ್ತಿಲ್ಲ. ಈ ಒಂದು ಅಂಗಡಿ ಮಾಲೀಕರು ಹೇಳ್ತಾರೆ, ಅವರ ಒಂದು ಇದರಲ್ಲಿ ಕೇಳಿ ದಯವಿಟ್ಟು.
ಒಂದ್ ದಿವ್ಸಕ್ಕೆ ಕನಿಷ್ಠ ಪಕ್ಷ 5ರಿಂದ 10 ಜನ ಬೀಳ್ತಾರೆ. ನೈಟಲ್ಲಿ ಆದ್ರೆ ಒಂದು 10-15 ಜನ ಬೀಳ್ತಾರೆ.
ಖಂಡಿತ ದಿನಾಗ್ಲೂ. ಎಷ್ಟು ದಿನದಿಂದ ಈ ಪ್ರಾಬ್ಲಮ್?
ಸುಮಾರು ಒಂದು 3 ತಿಂಗಳಿಂದ.
3 ತಿಂಗಳಿಂದ ಇದೇ ಪ್ರಾಬ್ಲಮ್.
ಇದೇ ಪ್ರಾಬ್ಲಮ್. ನಮ್ಮ ವರ್ಕ್ಶಾಪ್ ಹುಡುಗರು ಹೋಗೋದು, ಎತ್ತೋದು, ಅಲ್ಲಿ ಮೋರಿ ಮೇಲೆ ಕುಣಿಸೋದು.
ನಮ್ಮೂರು ಆನೇಕಲ್ಲಿನ ಜನಪ್ರತಿನಿಧಿಗಳೇ ಹಾಗೂ ಶಾಸಕರೇ, ಅಧಿಕಾರಿಗಳೇ, ಈ ಒಂದು ರಸ್ತೆಯ ಬಗ್ಗೆ ಗಮನ ಇರಲಿ. ನೋಡಿ, ವಿಜಯ ನರ್ಸಿಂಗ್ ಹೋಮ್ ಎದುರುಗಡೆ ಇದೆ ಈ ಹಳ್ಳ. ಇಲ್ಲಿ ಬಿದ್ರೇನು ಅಷ್ಟೇ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಮತ್ತೆ ಇನ್ನೊಂದು ಹಳ್ಳ ಇದು ಬಂದು ನಮ್ಮ ಆನೇಕಲ್ಲಿನ ಡೈರಿ ಮುಂಭಾಗ ಇದೆ. ಇಲ್ಲಿ ನಿಜವಾಗ್ಲೂ ಬಿದ್ದರೆ ನಿಜವಾಗ್ಲೂ ಹಾಸ್ಪಿಟ್ಲಿಗೆ ಸೇರೋದಂತೂ ಖಚಿತಾನೆ. ದಯವಿಟ್ಟು ಸರಿಪಡಿಸಿ, ನಮ್ಮ ಆನೇಕಲ್ಲಿನ ಜನ ಓಡಾಡಲಿ, ನೆಮ್ಮದಿಯಾಗಿರಲಿ. ಮತ್ತೆ ವಾಹನ ಸವಾರರಿಗೆ ಬಹಳ ಕಿರಿಕಿರಿ ಆಗ್ತಾ ಇದೆ. ದಯಮಾಡಿ ಶಾಸಕರೇ.